ಮಡಿಕೇರಿ ನಗರದಲ್ಲಿ ಅಮೃತ್ ಟು ಯೋಜನೆಯ ಕಾಮಗಾರಿ ಅವೈಜ್ಞಾನಿಕವಾಗಿ ನಡೆಯುತ್ತಿದ್ದು, ನಗರಸಭೆ ಸದಸ್ಯರು ತುರ್ತು ಸಭೆ ನಡೆಸಿ ಇದರ ಲಾಭ ನಷ್ಟದ ಬಗ್ಗೆ ಚರ್ಚಿಸಿ ಸೂಕ್ತ ನಿರ್ಧಾರಕ್ಕೆ ಬರಲಿ ಎಂದು ಮಾಜಿ ನಗರಸಭೆ ಸದಸ್ಯ ಕೆಎಂ ಗಣೇಶ್ ಹೇಳಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನಗರ ಪುನರುಜ್ಜೀವನ ಮತ್ತು ಜಲ ಸಂರಕ್ಷಣೆಗಾಗಿ ಅಮೃತ್ ಟು ಯೋಜನೆ ಜಾರಿಗೆ ತಂದಿದ್ದರೂ ಮಡಿಕೇರಿ ನಗರದ ಜನತೆಗೆ ಈ ಯೋಜನೆಯಿಂದ ಮೂರು ಕಾಸಿನ ಪ್ರಯೋಜನವಿಲ್ಲ. ರಸ್ತೆಗಳನ್ನು ಅಗೆದು ಹಾಳು ಮಾಡಲಾಗ್ತಿದೆ. ಸರ್ಕಾರದ ಹಣ ಪೋಲಾಗ್ತಿದೆ. ಬಯಲು ಸೀಮೆಯಾದರೆ ಸಮತಟ್ಟು ಪ್ರದೇಶವಾಗಿರೋದ್ರಿಂದ ಸಮಸ್ಯೆ ಉಂಟಾಗೋದಿಲ್ಲ. ಮಡಿಕೇರಿ ಗುಡ್ಡಗಾಡು ಪ್ರದೇಶವಾದ್ರಿಂದ ಹಲವು ಬಡಾವಣೆಗಳಲ್ಲಿ ಭೂಕುಸಿತ ಉಂಟಾಗುವ ಸಾಧ್ಯತೆಯೂ ಇರುತ್ತದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಇದು ಬಂದ ಶಿವ ಹೋದ ಶಿವ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ಇದು ಮುಗೀತು. ಯಾ ಎಲ್ಲಿ ಬೇಕಾದ್ರೂ ಹಾಕ್ಬೋದು, ಏನ್ ಬೇಕಾದ್ರೂ ಹಾಕ್ಬೋದು. ಇವತ್ತು ಕೇಂದ್ರ ಸರ್ಕಾರ ಕೊಡ್ತಾರೆ, ರಾಜ್ಯ ಸರ್ಕಾರ ಕೊಡ್ತಾರೆ, ನಾವು ಬರೋಣ, ಚರಂಡಿ ತೆಗೆಯುವ, ಗುಂಡಿ ಹಾಕುವ, ಅದರೊಳಗೆ ಮುಚ್ಚುವ, ಹೋಗುವ, ಇದಿಷ್ಟೇ ಅದು ಅಷ್ಟೇ. ಇವತ್ತು ಅವೈಜ್ಞಾನಿಕವಾಗಿ ತಾವು ಎಲ್ಲ ಕಡೆ ಒಂದ್ಸಲ ಹೋಗಿ ನೋಡಿ. ನಾನು ಒಂದ್ ಕಡೆ ನೋಡಿದ್ದೀನಿ, ಯಾಕೆಂದ್ರೆ ಇದು ಆಗ್ತಾ ಹೋಗ್ತಾ ಇದ್ದಾರೆ, ಆದ್ರೆ ಅದ್ರ ಲಿಂಕ್ ಎಲ್ಲಿ? ಲಿಂಕ್ಗಳಿಲ್ಲ, ಸುಮ್ಮನೆ ಗುಂಡಿ ಹಾಕ್ತಾ ಹೋಗ್ತಾರೆ. ಇದು ಇದೇ ಕೆ ಡಬ್ಲ್ಯೂ ಎಸ್ ಸುಮಾರು ಎಂಟು ವರ್ಷದ ಹಿಂದೆ ನಾನು ಕೂಡ ನಗರಸಭಾ ಸದಸ್ಯನಾಗಿದ್ದೆ ಅವತ್ತು. ಸುಮಾರು ಎಂಟು ಸ ವರ್ಷದ ಹಿಂದೆ ಇವತ್ತು ಬ್ಲ್ಯಾಕ್ ಪೈಪ್ ಹಾಕ್ತಿ ಹಾಕ್ತಿದ್ದಾರೆ. ಆಗ ಒಂದು P V C white pipe, ಅದು ನಾಲ್ಕು ಇಂಚು ಪೈಪನ್ನು ಹಾಕೊಂಡು ಹೋಗಿದ್ದಾರೆ. ಆ ಪೈಪ್ ಇನ್ನೂ ಅದರೊಳಗೆ ಹಾಗೆ ಇದೆ, ಅದು ಕೂಡ ಕನೆಕ್ಷನ್ ಕೊಡಲಿಲ್ಲ. ಇವತ್ತು ಆರು ಇಂಚಿನ ದೊಡ್ಡ ದೊಡ್ಡ ಪೈಪ್ಗಳು ಎಲ್ಲ ರೀತಿ ಹೋಗ್ತಾ ಇದೆ. ಇಷ್ಟು ಇವತ್ತು ಮ- ಮಡಿಕೇರಿ ನಗರಕ್ಕೆ ನೀರು ಚೆನ್ನಾಗಿ, ನೀವು ಕರೆಕ್ಟಾಗಿ ನೀರು ಬಿಟ್ಟರೆ ನಮ್ಗೆ ಯಾವುದೇ ಸಮಸ್ಯೆ ಇಲ್ಲ. ಇರೋ ಪೈಪಲ್ಲೇ ನಾವು ಇವತ್ತು ಮಡಿಕೇರಿ ನಗರವನ್ನು ಮೈಂಟೈನ್ ಮಾಡ್ಕೊಂಡು ಬರ್ಬೋದು. ಆದರೆ ಇವತ್ತು ಆ ರೀತಿ ಮೈಂಟೈನ್ ಆಗ್ತಾ ಇದೆಯಾ? ಎಲ್ಲ ಕಡೆ ನೀವು ಆರು ಇಂಚಿನ ದೊಡ್ಡ ದೊಡ್ಡ ಪೈಪ್ಗಳನ್ನು ಹಾಕ್ತಾ ಇದ್ದೀರಿ. ಈ ಆರು ಇಂಚು ಪೈಪ್ಗಳಲ್ಲಿ ಅಷ್ಟು ಪ್ರೆಷರ್ ಸಿಕ್ಕುವಂತ ನೀರು, ಒತ್ತಡ ಸಿಕ್ಕುವಂತ ನೀರು ನಮ್ಗೆ ಸಿಗ್ತದ? ಈ ಆರು ಇಂಚು ಪೈಪ್ ಬರುವಾಗ ಅದರಿಂದ ಎಳಿಬೇಕಾದ್ರೆ ಎಷ್ಟು ಪ್ರೆಷರ್ ಬೇಕು? ಇದು ಟೆಕ್ನಿಕಲ್ ಟೆಕ್ನಿಕಲ್ ಆಗಿ ಆ ಇಂಜಿನಿಯರ್ ಇದಕ್ಕೆ ಸಂಬಂಧಪಟ್ಟವರು ಅದನ್ನ ನೋಡ್ಕೊಂಡು ಮಾಡ್ಬೇಕು. ಸುಮ್ಮನೆ ಏನೋ ಒಂದು ಪೈಪ್ ತಂದ ಹಾಕದ ಎಲ್ಲಾ ಕಡೆ ಆರು ಆರು ಇಂಚ್ ಹಾಕೊಂಡು ಹೋದ್ರೆ ಪ್ರೆಷರ್ ಎಲ್ಲಿ ಸಿಗುತ್ತೆ? ನಾವು ಮುಂಚೆ ಏನ್ ಮಾಡ್ತಿದ್ವಿ, ಮೈನ್ ಲೈನ್ ಇಂದ ನಮಗೆ ಒಂದಡಿ ಪೈಪ್ ಬಂದ್ರೆ ಈ ಕಡೆ ಬರುವಾಗ ಲಿಂಕ್ ಮಾಡಿ ನಾಲ್ಕು ನಾಲ್ಕು ಇಂಚು, ಮತ್ತೆ ಅದ್ರ ಮೇಲೆ ಕೆಳಗೆ ಎರಡು ಇಂಚು, ಈ ರೀತಿ ಪೈಪ್ಗಳನ್ನು ಕೊಡುವಾಗ ಪ್ರೆಷರ್ ಹೆಚ್ಚು ಬಂದು ನೀರು ಮೇಲೆ ಹತ್ತಿತ್ತು. ಇವತ್ತು ನಾನು ನೋಡ್ತಾ ಇದ್ದೀನಿ ಎಲ್ಲಾ ಕಡೆ ಆರು ಇಂಚು ಪೈಪ್ಗಳನ್ನು ಮಾತ್ರ ಹಾಕ್ತಾ ಇದ್ದಾರೆ. ಹಾಗೆ ಈ ಆರು ಇಂಚು ಎಲ್ಲಾ ಕಡೆ ಆರು ಇಂಚು ಹಾಕಿದ್ರೆ ಪ್ರೆಷರ್ಗಳನ್ನು ಯಾವ ರೀತಿ ಕೊಡ್ತೀರಿ? ಇವತ್ತು ಹೇಳ್ತಾ ಇದ್ರು, ಅದ್ರ ಜೊತೆಲಿ ನಾನು ಕೇಳುವಾಗ ಇಲ್ಲ ಇಲ್ಲ, ನಾವು ದೊಡ್ಡ ಮೋಟರ್ ತಂದು ಮೋಟ್ರಲ್ಲಿ ಪ್ರೆಷರ್ ಹೊಡೆದು ನಾವು ಹತ್ತಿಸ್ತೀವಿ. ಅಷ್ಟು ನೀರು ನಮ್ಮಲ್ಲಿ ಸ್ಟಾಕ್ ಮಾಡ್ಲಿಕ್ಕೆ ಇದೆಯಾ? ಮಡಿಕೇರಿ ನಗರಸಭೆಯಲ್ಲಿ ಅಷ್ಟು ದೊಡ್ಡ ನೀರನ್ನ ಸ್ಟಾಕ್ ಮಾಡುವಂತ ನೀವು ಟ್ಯಾಂಕ್ಗಳನ್ನ ಮಾಡಿದ್ದೀರಾ? ಸುಮ್ಮನೆ ಜನರಿಗೆ ತೊಂದರೆ ಕೊಡುವಂತ ಕೆಲಸಗಳು ದಯವಿಟ್ಟು ಮಾಡಬೇಡಿ. ಇದು ನೀವು ಬೇಕಾದ್ರೆ ಹಣ ಮಾಡಲಿಕ್ಕೆ ಬೇಕಾದಷ್ಟಿದೆ. ಇವತ್ತು ಮಡಿಕೇರಿ ಸಮಸ್ಯೆಗಳು ಸಣ್ಣ ಒಂದೆರಡು ಸಮಸ್ಯೆ ಅಲ್ಲ, ಮಡಿಕೇರಿಯಲ್ಲಿ ಹಲವಾರು ಸಮಸ್ಯೆಗಳಿದೆ. ಇವತ್ತು ತಾವು ಈಗ ರೋಡ್ ನೋಡ್ಬೋದು. ಮಡಿಕೇರಿಯಲ್ಲಿ ಏನು ಆ- ಆ ದಸರಾ ಸಮಯದಲ್ಲಿ ಏನು ಆ ಶೋಭಾಯಾತ್ರೆ ಹೋಗುವಾಗ ಸ್ವಲ್ಪ ರಸ್ತೆಗಳನ್ನು ಗುಂಡಿ ಮುಚ್ಚಿದ್ದು ಬಿಟ್ರೆ ಬಾಕಿ ಅದರ ಹಿಂದೆ ನಾವೇನು ಟ್ಯಾಬ್ಲೋ ನಿಲ್ಲಿಸ್ತೀವಿ, ಅಲ್ಲಿ ಮುಂದೆ ಬರ್ತಾರೆ ಪಾಪ ಟ್ರ್ಯಾಕ್ಟರ್ ಹಿಂದ್ಗಡೆ ಕೂಡ ಯಾವುದೇ ರಸ್ತೆಗಳು ಸರಿಯಾಗಲಿಲ್ಲ.
ರೂಪಾಯಿ ನಲವತ್ತೊಂಬತ್ತು ಕೋಟಿ ವೆಚ್ಚದಲ್ಲಿ ನಡೆದ ಯುಜಿಡಿ ಕಾಮಗಾರಿಯಿಂದ ಇಡೀ ನಗರದ ರಸ್ತೆಗಳು ಹಾಳಾಗಿವೆ. ಕೆಲವು ವಾರ್ಡ್ಗಳಲ್ಲಿ ಕಾಮಗಾರಿ ನಡೆಯದಿದ್ದರೂ ಬಿಲ್ ಮಾಡಿಸಿದ್ದಾರೆ. ಯಾರದೋ ದುಡ್ಡು ಯಲ್ಲಮ್ಮನ ಜಾತ್ರೆ ಎಂಬಂತೆ ಸರ್ಕಾರದ ಹಣವನ್ನು ನುಂಗಿದ್ದಾರೆ. ಯಾರ ಮೇಲೆ ಕೇಸ್ ದಾಖಲಿಸುವುದು ಎಂದು ಪ್ರಶ್ನಿಸಿರುವ ಕೆಎಂ ಗಣೇಶ್, ಮೂವತ್ತೆಂಟು ಕೋಟಿ ವೆಚ್ಚದ ಅಮೃತ್ ಟು ಯೋಜನೆ ಅನುಷ್ಠಾನಗೊಳಿಸುವ ಬದಲು ಅದೇ ಹಣದಲ್ಲಿ ರಸ್ತೆ ದುರಸ್ತಿ ಕಾರ್ಯ ಕೈಗೊಳ್ಳಬಹುದಿತ್ತು. ಅಮೃತ ಅತಿಯಾದರೆ ವಿಷ ಎಂಬ ಮಾತಿನಂತೆ ಈ ಯೋಜನೆಯಿಂದಾಗಿ ಸಮಸ್ಯೆಗಳೇ ಹೆಚ್ಚಿದೆ. ಈ ಅವೈಜ್ಞಾನಿಕ ಯೋಜನೆಯನ್ನು ರದ್ದುಗೊಳಿಸುವುದು ಸೂಕ್ತ ಎಂದಿದ್ದಾರೆ. ನಗರಸಭೆಯಲ್ಲಿ ಹಿರಿಯ ಸದಸ್ಯರಿದ್ದು ಸಭೆ ನಡೆಸಿ ಈ ಯೋಜನೆ ಕುರಿತು ಗಂಭೀರ ಚರ್ಚೆ ನಡೆಸಬೇಕು. ಲಾಭ ನಷ್ಟದ ಬಗ್ಗೆ ಅಭಿಪ್ರಾಯ ವ್ಯಕ್ತವಾಗಬೇಕು. ಜನತೆಗೆ ಸಮಸ್ಯೆಯಾಗದಂತೆ ಉತ್ತಮ ನಿರ್ಧಾರ ತೆಗೆದುಕೊಳ್ಳಬೇಕೆಂದು ಕೆಎಂ ಗಣೇಶ್ ಸಲಹೆ ನೀಡಿದರು.
ಸೊ ಇದು ತುಂಬಾ ಅನ್ಯಾಯದ ಕೆಲಸ. ಅದ್ರ ಜೊತೆಯಲ್ಲೇ ನಾನು ಕೂಡ ನೋಡ್ತಾ ಇದ್ದೀನಿ, ಇವರು ಏಕೇಕಿ ಬಂದು ತೆಗೆಯೋದು, ಅಕಸ್ಮಾತ್ ಯಾವ್ದಾದ್ರೆ ಸೈಡಲ್ಲಿ ವೆಹಿಕಲ್ ನಿಂತರೆ ಅದ್ರ ಮೇಲೆ ಹಾಕೋ ಮೇಲೆ ಹಾಕಿದ್ದಾರೆ, ಮತ್ತೆ ಆ ವೆಹಿಕಲ್ ತೆಗೆಯೋಕ್ಕಾಗೋದಿಲ್ಲ. ಮತ್ತೆ ವೆಹಿಕಲ್ ತೆಗಿಬೇಕು ಅಂದ್ರೆ ಇವರ ಗುಂಡಿ ಎಲ್ಲ ಮುಚ್ಚಿ ಎಲ್ಲ ರೆಡಿ ಆದ್ಮೇಲೆ ಮತ್ತೆ ವೆಹಿಕಲ್ ತೆಗೆಯುವಂತ ಕೆಲಸ ಆಗಬೇಕು. ಸೊ ಅದರಿಂದ ಇದು ಅವೈಜ್ಞಾನಿಕವಾದಂಥ ಕೆಲಸಗಳು. ಮತ್ತು ನಗರಸಭಾ ಸದಸ್ಯರು ಇವತ್ತು ಬಹಳ ಸೀನಿಯರ್ ಮೋಸ್ಟ್ ನಗರಸಭಾ ಸದಸ್ಯ ಸದಸ್ಯರು ಕೂಡ ಇದ್ದಾರೆ. ರಾಮೀನ್ ಮೊಹಸಿನ್ ಅಂತವರಾಗಿರ್ಬೋದು, ಕೆ ಎಸ್ ರಮೇಶ್ ಅಂತವರಾಗಿರ್ಬೋದು, ಅಥವಾ ಮಡಿಕೇರಿ ನಗರಸಭೆಯಲ್ಲಿ ಕೂಡ ಬಹಳ ಸೀನಿಯರ್ ನಗರಸಭಾ ಸದಸ್ಯರಿದ್ದಾರೆ. ಇವರು ಕೂಡ ತುಂಬಾ ಅರಿವಿದೆ. ಸೊ ನೀವು ನಗರಸಭೆಯಲ್ಲಿ ಇದ್ರ ಬಗ್ಗೆ ಒಂದು ಚರ್ಚೆ ಮಾಡಿ, ಒಂದು ಸಭೆ ಕರೀರಿ. ಅಧ್ಯಕ್ಷರಿಗೆ ಅದರ ಬಗ್ಗೆ ಅಷ್ಟು ನಾಲೆಜ್ ಇರ್ಲಿಕ್ಕಿಲ್ಲ, ಉಪಾಧ್ಯಕ್ಷರಿಗೆ ಯೋಜನೆ ಬಗ್ಗೆ ಅಷ್ಟು ಗೊತ್ತಿರ್ಲಿಕ್ಕಿಲ್ಲ, ಇಲ್ಲಿ ಮುಂಚೆ ಏನಾಗಿತ್ತು ಅಂತ ಗೊತ್ತಿರ್ಲಿಕ್ಕಿಲ್ಲ. ಒಂದು ಚ-, ಸಭೆ ಕರೆದು ಚರ್ಚೆ ಮಾಡಿ, ಇದು ಬೇಕಾ ಬೇಡವಾ, ಯಾವ ರೀತಿ ಆಗುತ್ತೆ, ಯಾವಾಗ ಆಗ್ಬೋದು, ಇದು ನಗರಸಭೆ ಮಾಡುವಂತ ಕೆಲಸ ಆಗಬೇಕು. ಈ ನಗರಸಭೆಯಲ್ಲಿ ಸುಮ್ಮನೆ ಬಂದು ಅಲ್ಲಿ ಅವರವರಿಗೆ ಜಗಳ ಮಾಡ್ಕೊಳ್ಳೋದು, ವಿರೋಧ ಪರ ಮಾತಾಡೋಕ್ಕಿಂತ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡುವಂತ ಒಂದು ಸಭೆಯನ್ನ ದಯವಿಟ್ಟು ಆದಷ್ಟು ಬೇಗ, ಈಗ ಇಮಿಡಿಯೇಟ್ಲಿ ಈಗ ಒಂದು ತುರ್ತು ಸಭೆ ಕೂಡ ಅವತ್ತು ಕರಿಬೋದು. ಒಂದು ತುರ್ತು ಸಭೆ ಇಡಿ, ತುರ್ತು ಸಭೆ ಇಟ್ಟು ಅದ್ರ ಬಗ್ಗೆ ಒಂದು ಚರ್ಚೆ ಮಾಡಿ, ಇದು ಬೇಕಾ ಬೇಡವಾ, ಆಗ್-, ಆಗ್ಬೇಕಾ ಆಗ್ಬೇಡವಾ, ಅದು ಆಗ ಏನು ಲಾಭ ನಿಮಗೆ, ಅಥವಾ ಅದು ಆಗದಿದ್ರೆ ಏನು ನಷ್ಟ ನಮಗೆ, ಇದ್ರ ಬಗ್ಗೆ ಒಂದು ಚರ್ಚೆ ಮಾಡಿ.
ದಸರಾ ದಶಮಂಟಪ ಸಮಿತಿ ಮಾಜಿ ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, ಮಲ್ಲಿಕಾರ್ಜುನ ನಗರದ ಅಂಗನವಾಡಿ ಕೇಂದ್ರದ ಬಳಿ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆಯಾಗಿ ಆರೇಳು ವರ್ಷ ಕಳೆದರೂ ಇದುವರೆಗೂ ನೀರು ಪೂರೈಕೆಯಾಗದೆ ತುಕ್ಕು ಹಿಡಿಯುತ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಹಾ, ಸೇಮ್ ಆಸ್ ಶುದ್ಧ ಘಟಕ ಮಾಡಿ ಅದು ಈಗ ಕೂಡ ನೆನೆಗುದಿ ಬಿದ್ದಿದೆ. ಈಗ ಚಾಲನೆಯಲ್ಲಿಲ್ಲ, ಇದುವರೆಗೂ ಆಗಲಿಲ್ಲ. ಮಡಿಕೇರಿ ಮಾದರಿ ಮಾಡಿದ ಎಲ್ಲ ಕಡೆ ಚಾಲನೆ ಆಗಿದೆ. ನಮ್ಮಲ್ಲಿ ಮಾತ್ರ ಏಳೆಂಟು ವರ್ಷ ಮೇಲೆ ಆಯ್ತು ಅಂತ ಇನ್ನೂ ಚಾಲನೆಯಲ್ಲಿಲ್ಲ. ದಯಮಾಡಿ ತಮ್ಮ ತಮ್ಮ ಮಾಧ್ಯಮ ಮುಖಾಂತರ ಈ ಸಂಬಂಧಪಟ್ಟ ಇಲಾಖೆಗಳ ಬಗ್ಗೆ ಗಮನ ಹರಿಸಿ ಅದೊಂದು ಚಾಲನೆ ಮಾಡೋ ರೀತಿಯಲ್ಲಿ ಮಾಡಿಕೊಡ್ಬೇಕು ಅಂತ ತಮ್ಮ ಮುಖಾಂತರ ಕೇಳಲಿಕ್ಕೆ ಬಯಸ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ಎಂಪಿ ಕೃಷ್ಣರಾಜು, ಕೋದಂಡರಾಮ ದೇವಾಲಯ ಟ್ರಸ್ಟಿ ಅನಿಲ್ ಕೃಷ್ಣಾನಿ, ವನಚಾಮುಂಡಿ ದೇವಾಲಯ ಸಮಿತಿ ಅಧ್ಯಕ್ಷ ಸುನಿಲ್, ಕೋದಂಡರಾಮ ದೇವಾಲಯ ದಸರಾ ಸಮಿತಿ ಅಧ್ಯಕ್ಷ ಜಗದೀಶ್ ಹಾಜರಿದ್ದರು.